ನಾ ನನ್ನ ಬಗ್ಗೆ ನಾನು ಹೇಳೋದಾದರೆ ನನ್ನ ಒಲವು ಮೋದಿ ಪರನೇ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಒಂದು ಪ್ರತಿಯೊಂದು ನಮ್ಮ ಏಳಿಗೆ ಬಗ್ಗೆ ಎಲ್ಲ ಯೋಚನೆ ಮಾಡಿದ್ರೆ ಭಾರತದ ಏಳಿಗೆ ಮತ್ತು to be a proud Indian ಅಂತ ಹೇಳೋದಾದರೆ ಅದ್ರ ಇದು ಇವಾಗ ಆ್ಯಕ್ಚುಲಿ ನಾವೀಗಿರೋದು ಸ್ವರ್ಣಯುಗದಲ್ಲಿ ಇದ್ದೀವಿ. ಅದು ಶುರುವಾದ ಆಲ್ರೆಡಿ ಹತ್ತು ವರ್ಷ ಆಗಿದ್ದರೂ ಕೂಡ we are lucky that we are in Modi's era. Way we are very very lucky. ಅದನ್ನ ಹತ್ತು ವರ್ಷದಿಂದ ನಾನು ತೊಗೊಳಕ್ಕೆ ಹೋದರೆ ಸೋಷಿಯಲ್ ಮೀಡಿಯಾ ಅಷ್ಟಿರಲಿಲ್ಲ ಆವಾಗ. ನಮ್ಗೆ ಇಷ್ಟೆಲ್ಲ ಮೋಸ ನಡೀತಿದೆ ಅಂತ ಕೂಡ ಮುಂಚೆ ನಮಗೆ ಗೊತ್ತಿರಲಿಲ್ಲ. ಈಗ ಎಲ್ಲ ಯಾವ ಥರ ಬೆಳೀತಾ ಇದೆ ಒಂದೊಂದು. ಇವಾಗ ಫೇಸ್ಬುಕ್ನಲ್ಲಿ ಒಂದೊಂದು ಸತಿ ನೋಡ್ತಾ ಇದ್ದರೆ ಎಷ್ಟು ಪ್ರೌಡ್ ಫೀಲಿಂಗ್ ಆಗುತ್ತೆ ಅಂತ ಅಂತಂದರೆ ಜಸ್ಟ್ ಆಹ್ ಅದನ್ನು ವರ್ಣಿಸೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಬ್ಯೂಟಿಫುಲ್. ಯಾವುದಂತೆಲ್ಲ ಹೇಳಿ ಎಲ್ಲ ಇದ್ರಲ್ಲಿ. ಇವಾಗ ಜಸ್ಟ್ ಒಂದು ವಾಚ್ ಮಾಡ್ತಾ ಇದ್ದೆ ಈಗ ಫೇಸ್ಬುಕ್ನಲ್ಲಿ, ಯಾರು ಟೋಟಲಿ ಯಾವ ಥರ ಬೆಳ್ಕೊಂಡು ಬಂದಿದೆ ಇಂಡಿಯಾ, ಇದು ಇಂಡಿಯಾ ಮೋದಿಯವರ ಸಾರಥ್ಯದಲ್ಲಿ. ಛ, ಜಸ್ಟ್ ಅದನ್ನು ಕಾಂಟ್ ಇಮ್ಯಾಜಿನ್. ಇದಕ್ಕಿಂತ ನಾನು ಇನ್ನೇನು ಹೇಳೋಕ್ಕೆ ಇಷ್ಟಪಡೋದಿಲ್ಲ. Thank you.
Sir, ಈಗ parliament date parliament election date announce ಆಗಿದೆ. ಡೆವಲಪ್ಮೆಂಟ್ ವಿಷಯದಲ್ಲಿ ಬಂದಾಗ ನಿಮ್ಮ ಒಲವು ಯಾರ ಕಡೆ ಅಂತ?
ಸರ್, ನಮ್ಮಲ್ಲೂ ಬಿ ಜೆ ಪಿ ಕಡೆನೇ ಇದೆ. ಬಿ ಜೆ ಪಿಯಿಂದ ನಮ್ಮ ಸ್ಟೇಟಲ್ಲಿ ಬಂದ್ಬಿಟ್ಟು ಯಾರು ಬಂದ್ರೂ ಪರವಾಗಿಲ್ಲ ಸರ್, ಸೆಂಟ್ರಲಲ್ಲಿ ಬಿ ಜೆ ಪಿನೇ ಬರಬೇಕು. ನಮ್ಮ ದೇಶಕ್ಕೋಸ್ಕರ ಬಿ ಜೆ ಪಿ ಬರ್ಬೇಕು ಸರ್. ಹೌದು, ಯಾಕಂದರೆ ನಮ್ಮ ದೇಶಕ್ಕೋಸ್ಕರ ಸೆಕ್ಯೂರಿಟಿ ಬೇಕು ಸರ್ ನಮ್ಮ ದೇಶಕ್ಕೆ, ಅದರಿಂದ ಬಿ ಜೆ ಪಿ ಬರಬೇಕು.
ಯಾಕಂತ
ಯಾಕಂದರೆ ನಮ್ಮ ಇಲ್ಲಿ ಬಂದ್ಬಿಟ್ಟು ನಾವು ಕಾಂಗ್ರೆಸ್ಸಿಗೆ, ಜನತಾದಳ, ಬಿ ಜೆ ಪಿ ಎಲ್ಲರಿಗೂ ಸಪೋರ್ಟ್ ಮಾಡಿದ್ದೀವಿ. ಸೆಂಟ್ರಲಲ್ಲಿ ಬಿ ಜೆ ಪಿನೇ ಬರಬೇಕು ನಮಗೆ. ಮೋದಿ.
ಯಾವ್ಯಾವ ಡೆವ್ ಯಾವ್ಯಾವ ಡೆವಲಪ್ಮೆಂಟ್ ವಿಷಯ ನಿಮ್ಗೆ ಏನಾದ್ರು ಅನಿಸಿದೆಯಾ ಅಥವಾ ಇಷ್ಟ ಆಗಿದ್ದು?
ಡೆವಲಪ್ಮೆಂಟ್ ಅಂದರೆ ಎಲ್ಲನೂ ಮಾಡಿದ್ದಾರೆ ನಮ್ಮ ದೇಶಕ್ಕೋಸ್ಕರ. ಏನು ಮಾಡಿಲ್ಲ ಸರ್, ಎಲ್ಲನೂ ಮಾಡಿದ್ದಾರೆ. ಇಡೀ ಪ್ರಪಂಚನೇ ನಮ್ಮ ಇಂಡಿಯಾ ಬಗ್ಗೆ ಯೋಚನೆ ಮಾಡುತ್ತಲ್ಲ ಸರ್ ಇವಾಗ. ಅಷ್ಟೊಂದು ಇಂಪ್ರೂವ್ಮೆಂಟ್ ಮಾಡಿದ್ಮೇಲೆ ಇನ್ನೇನು ಹೇಳ್ಬೇಕು ಸರ್. ಎಲ್ಲ ರಾಮ ಜನ್ಮಭೂಮಿ, ರಾಮ ಮಂದಿರ ಕಟ್ಟಿದ್ದಾರೆ. ಆಮೇಲೆ ನೋಡಿ ಒಂದೇ ಒಂದು
ಹಾಂ, ಉಕ್ರೇನ್.
ಹಾಂ ಉಕ್ರೇನ್ ಅಲ್ಲಿಂದ ಒಂದು ಬಾಡಿ ತರೋಕ್ಕೆ ಯಾರು ಸರ್ ಆಗುತ್ತೆ? ಆ ಯುದ್ಧದಲ್ಲಿ ತರಿಸಿದಾರಲ್ಲ ಸರ್ ನಮ್ಮ ಕರ್ನಾಟಕಕ್ಕೆ. ಒಂದು ಓದಕ್ಕೆ ಹೋಗಿರೋ ಹುಡುಗನ ತರಿಸಿದ್ದಾರೆ, ಎಲ್ಲ ಮಾಡಿದ್ದಾರೆ, ವಾರೇ ನಿಲ್ಲಿಸಿದ್ದಾರೆ ನಮ್ಮ ಇಂಡ್ಯಾದವ್ರು ಬರೋವರೆಗೂ. ಅದು ಆ ಕೆಪಾಸಿಟಿ ಯಾರಿಗಿದೆ ಸರ್ ಮೋದಿ ಬಿಟ್ಟರೆ?
ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕವರೆಗೂ ಕಾಂಗ್ರೆಸ್ ಇತ್ತು. ಕಾಂಗ್ರೆಸ್ ಅವರ ಅಭಿವೃದ್ಧಿ ನಮಗೆ ಅಷ್ಟು ಇಷ್ಟ ಆಗಿಲ್ಲ. ಅವ್ರ ಅಭಿವೃದ್ಧಿ ಹೇಗಿತ್ತೋ ಗೊತ್ತಾಗಿಲ್ಲ. ಈಗ ಎರಡು ಸಾವಿರದ ನಾ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕವರೆಗೂ ಮೋದಿಯವರು ಬಂದಿರೋದ್ರಿಂದ ಅವ ಒಳ್ಳೆ ಅಭಿವೃದ್ಧಿ ಆಗಿದೆ. ಆ ಅಭಿವೃದ್ಧಿಯಿಂದ ನಮಗೂ ಸ್ವಲ್ಪ ಒಳ್ಳೆಯದಾಗಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಪ್ರತಿಯೊಂದು ನಮಗೆ ಕಣ್ಣು ಕಾಣಿಸ್ತಿದೆ. ರಸ್ತೆ ಇರ್ಬೋದು, ಒಂದು ರೈಲ್ವೆ ನಿಲ್ದಾಣ ಇರ್ಬೋದು, ಒಂದು ಬೇರೆ ಯಾವುದೇ ಫೆಸಿಲಿಟಿ ಇರ್ಬೋದು, ಜನಗಳು ಅನುಕೂಲ ಆಗಿದೆ. ಆಗೋಸ್ಕರ ನಾವು ಮೋದಿಯವರಿಂದ ಒಳ್ಳೆ ನಿರೀಕ್ಷೆ ಪಟ್ಟಿದ್ದೀವಿ. ನಿರೀಕ್ಷೆಯಿಂದ ನಮ್ಮ ಒಳ್ಳೇದು ಮಾಡ್ತಾರೆ ಅಂತ ನಾವು ಅನಿಸಿಕೆಯಿಂದ ಹೇಳ್ತಿದ್ದೀವಿ. ಮೋದಿಯವರೇ ಬರಲಿ ಅಂತ ನಮ್ಮೊಂದು ಆಸೆ.
ಇವಾಗ ಎಲೆಕ್ಷನ್ ಬರ್ತಾಯಿದೆ. ಎಲೆಕ್ಷನ್ ಬರ್ತಾ ಇರೋದ್ರಿಂದ ಇವಾಗ ಹೊಸ್ದಾಗಿ ಸೇರ್ಪಡೆ ಆಗಿರೋ ಯುವಕರು, ಯುವತಿಯರು, ಹದಿನೆಂಟು ವರ್ಷ ಮೇಲ್ಪಟ್ಟವರು, ಹದಿನೆಂಟು ವರ್ಷ ಆಗಿರೋರು ಬಂದು ನಿಮ್ಮ ಮತವನ್ನು ಚಲಾಯಿಸಿ, ಮಿಸ್ ಮಾಡ್ಕೋಬೇಡಿ. ಇದು ಐದು ವರ್ಷಕ್ಕೆ ಒಂದ್ಸಲ ಬರುತ್ತೆ. ಐದು ವರ್ಷಕ್ಕೆ ಒಂದ್ಸಲ ಬರೋದನ್ನು ಯಾವುದೇ ಆಗಲಿ, ಓಟ್ ಹಾಕೋದನ್ನು ಯಾವುದೇ ಥರ ಕೌನ್ಸ್ಲರ್ ಎಲೆಕ್ಷನ್ ಇರ್ಬೋದು, ಎಮ್ ಎಲ್ ಎ ಎಲೆಕ್ಷನ್ ಇರ್ಬೋದು, ಮತ್ತು ಪ್ರಧಾನ ಇದು ಎಮ್ ಪಿ ಎಲೆಕ್ಷನ್ ಇರ್ಬೋದು, ಬಂದು ನಿಂತು ಓಟ್ ಹಾಕಿ ಓಟ್ ಹಾಕಿ ನಮ್ಮ ಒಳ್ಳೆ ಪ್ರಧಾನಿನ ಆಯ್ಕೆ ಮಾಡಿ. ಒಳ್ಳೆ ಪ್ರಧಾನಿ ಆಗಿರ್ಬೋದು, ಒಳ್ಳೆ ಎಮ್ ಎಲ್ ಎ ಆಗಿರ್ಬೋದು, ಒಳ್ಳೆ ಕೌನ್ಸ್ಲರ್ ಆಗಿರ್ಬೋದು, ಬಂದು ಆಯ್ಕೆ ಮಾಡಿ ಗೆಲ್ಲಿಸಿ. ಮತ್ತು ನಾನು ಹೇಳೋದು ಒಂದು ಏನಂದರೆ, ಇಷ್ಟು ವರ್ಷ ಇಷ್ಟು ವರ್ಷ ಬಂದಂಥ ಪ್ರಧಾನಿಗಳು ಏನೇನು ಮಾಡಿದಾರೋ ಏನೋ ಎಲ್ಲ ನಿಮಗೆ ಗೊತ್ತಿರ್ಬೋದು, ಗೊತ್ತಿದೆ. ಮೊದಲು ರೈಲ್ವೆಗೆ ಹೋಗ್ಬೇಕಂದ್ರೇ ಭಯ ಪಡ್ತಾಯಿದ್ರು, ಅಂಥ ಅಭಿವೃದ್ಧಿ ಮಾಡಿದ್ದಾರೆ. ಟ್ರೈನಲ್ಲಿ ಒಳ್ಳೆ ಒಳ್ಳೆ ಫುಡ್ಸು, ಒಳ್ಳೆ ಒಳ್ಳೆ ಟ್ರೈನ್ಗಳು, ಇವಾಗ ವಂದೇ ಭಾರತ್ ಟ್ರೈನು ಬಿಟ್ಟಿದ್ದಾರೆ. ಒಳ್ಳೊಳ್ಳೆ ಟ್ರೈನ್ಗಳು ಬಿಟ್ಟು ರೈಲ್ವೆ ಇಲಾಖೆನೇ ಅಭಿವೃದ್ಧಿ ಮಾಡಿದ್ದಾರೆ. ನಾವು ಕಾಶ್ಮೀರ ಅಂದರೆ ಭಯ ಪಡ್ತಾಯಿದ್ವಿ, ಅಂಥದ್ದನ್ನು ಕಾಶ್ಮೀರನ ಕಾಶ್ ಕಾಮಾಗಿ ಮಾಡಿಬಿಟ್ಟಿದ್ದಾರೆ. ಯಾವುದೇ ರೀತಿ ಜಗಳ ಆಗಲಿ ಏನೂ ಆಗ್ದಿರ ಮಾಡಿದ್ದಾರೆ. ಅಂಥ ಪ್ರಧಾನಿನ ನಾವು ಗೆಲ್ಲಿಸ್ಬೇಕು.
ಸರ್, ಈಗ ಪಾರ್ಲಿಮೆಂಟ್ ಎಲೆಕ್ಷನ್ ಡೇಟ್ ಅನೌನ್ಸ್ ಆಗಿದೆ. ಡೆವಲಪ್ಮೆಂಟ್ ವಿಷಯ ಬಂದಾಗ ನೀವು ಯಾರ ಪರ ಒಲವು ನಿಮ್ದು ಅಂತ?
ನಮ್ಮ ಒಲವು ನರೇಂದ್ರ ಮೋದಿಯವರ ಪರವಾಗಿ. ನಮ್ಮ ದೇಶವನ್ನು ಕಾಪಾಡ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ವೋಟ್ ಮಾಡಬೇಕಾಗಿ ನಮ್ಮ ಅಭಿಪ್ರಾಯ. ಆದರೂ ಅವರು ಭ್ರಷ್ಟಾಚಾರ ಮುಕ್ತ ಸರ್ಕಾರವನ್ನು ನಡೆಸ್ತಾ ಇರೋದರಿಂದ ದೇಶವನ್ನು ಮುನ್ನಡೆಸಿಕೊಂಡು ಹೋಗುತ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ವೋಟು ನರೇಂದ್ರ ಮೋದಿ ಸಾಹೇಬರಿಗೆ.
ಯಾಕಂತ?
ಯಾಕಂತಂದರೆ ಅವರು ಆ ಬ ಈ ಟೈಮಲ್ಲಿ ಅವ್ರು ಬಿಟ್ಟರೆ ಇನ್ನು ಅಂಥ ಯಾರು ಕ್ಯಾಂಡಿಡೇಟು ಹೇಳ್ಕೊಳ್ಳೋವಂಥವ್ರು ಯಾರೂ ಇಲ್ಲ. ದೇಶವನ್ನು ಮುನ್ನಡೆಸುವಂಥ ವ್ಯಕ್ತಿ ಅಂತ ಹೇಳ್ಕೊಳ್ಳೋವಂಥವ್ನು ಯಾರು ಯಾರೂ ಇಲ್ಲ ಇವಾಗ.